ಕರ್ನಾಟಕದ ವಿಧಾನ ಪರಿಷತ್ತಿನ ಅಪ್ರಬುದ್ಧ ವಿರೋಧ ಪಕ್ಷದ ನಾಯಕರಾದಂಥ ಛಲವಾದಿ ನಾರಾಯಣ ಸ್ವಾಮಿ ಅಣ್ಣವರೇ ನಿನ್ನೆ ಮಾತಾಡ್ತಾರೆ, ಸುದೀಪ್ ಸರ್ನ ನಾವು ಟಾರ್ಗೆಟ್ ಮಾಡಿದ್ದೀವಿ ಅಂತ. ಛಲವಾದಿ ನಾರಾಯಣ ಸ್ವಾಮಿ ಅವರೇ, ನಿಮಗಿಂತ ಜಾಸ್ತಿ ಸುದೀಪ್ ಸರ್ನ ಇಷ್ಟಪಡೋರು, ಅಭಿಮಾನಿಸೋರು, ಗೌರವಿಸೋರು ನಾವು. ಸುದೀಪ್ ಸರ್ ಅಂದರೆ ನಮ್ಮ ಗೌರವ, ನಮ್ಮ ಕನ್ನಡದ ಚಿತ್ರರಂಗದ ಕೀರ್ತಿಯನ್ನ ಪ್ಯಾನ್ ಇಂಡಿಯಾ ಮಟ್ಟಕ್ಕೆ ತಗೊಂಡೋದ ನಟ, ನಾವೆಲ್ಲರೂ ಗೌರವಿಸಬೇಕಾಗಿರೋ ನಟ. ಅಲ್ಲೇನೋ ಕಮ್ಯುನಿಕೇಶನ್ ಪ್ರಾಬ್ಲಮ್ ಇಂದ ಬಿಗ್ ಬಾಸ್ ಅಲ್ಲಿ ಸಮಸ್ಯೆ ಆಗಿದೆ, ನಮ್ಮ ಡಿ ಕೆ ಸಾಹೇಬರು ಪರಿಹಾರ ಮಾಡಿದೀವಿ, ಈಗ ಓಪನ್ ಆಗಿದೆ. ನೀವು ನೋಡಿದ್ರೆ ನಾವು ಟಾರ್ಗೆಟ್ ಮಾಡ್ತೀವಿ ಅಂತೀರಾ. ಬಿ ಜೆ ಪಿಯವರು ನೀವು ಲಿಂಗಾಯತರನ್ನ ಟಾರ್ಗೆಟ್ ಮಾಡ್ತಿದ್ದೀರಾ. ಛಲವಾದಿ ನಾರಾಯಣ ಸ್ವಾಮಿ ಅವರೇ, ನೀವೆಲ್ಲೋಗಿದ್ರಿ ಯಡಿಯೂರಪ್ಪ ಸಾಹೇಬ್ರನ್ನ ಅಧಿಕಾರದಿಂದ ಇಳಿಸೋವಾಗ, ಯತ್ನಾಳ್ ಅವ್ರನ್ನ ಸಸ್ಪೆಂಡ್ ಮಾಡುವಾಗ ನೀವೆಲ್ಲೋಗಿದ್ರಿ? ಲಿಂಗಾಯತರನ್ನ ತುಳಿತಾ ಇದ್ದೀರಾ ಬಿ ಜೆ ಪಿಯವರು, ಹಿಂದುಳಿದವ್ರನ್ನ ತುಳಿತಾ ಇದ್ದೀರಾ ಬಿ ಜೆ ಪಿಯವರು, ಅಲ್ಪಸಂಖ್ಯಾತರನ್ನ ತುಳಿತಾ ಇದ್ದೀರಾ ಬಿ ಜೆ ಪಿಯವರು. ಎಲ್ಲ ಸಮುದಾಯಗಳನ್ನ ಟಾರ್ಗೆಟ್ ಮಾಡ್ತಿರೋದು ಬಿ ಜೆ ಪಿಯವರು. ಸುಮ್ಮನೆ ನಿಮ್ಗೆ ಯಾವುದೋ ಒಂದು ಪೋಸ್ಟ್ ಕೊಟ್ಟು ಹಂಗೆ ಸುಮ್ಮನೆ ಬಿಡ್ತಾ ಇದ್ದಾರೆ. ಬಾಯಿ ತೆಗೆದ್ರೆ ಬಾಯಿಗೆ ಬಂದಿದ್ದು ಮಾತಾಡ್ತೀರಾ. ಅಲ್ಲ ಸರ್, ಸುದೀಪ್ ಸರ್ನ ಆಗಲಿ ಬಿಗ್ ಬಾಸ್ಗಾಗಲಿ ನಮ್ಮ ಸರ್ಕಾರಕ್ಕೆ ನಮಗೇನು ಸಂಬಂಧ? ಏನೋ ಎನ್ವಿರಾನ್ಮೆಂಟ್ ಕ್ಲಿಯರೆನ್ಸ್ ಇರಲಿಲ್ಲ ಅಂತ ಅವ್ರು ನೋಟಿಸ್ ಕೊಟ್ಟಿದ್ದಾರೆ, ಕ್ರಮ ತಗೊಂಡಿದ್ದೀವಿ. ನಾವು ಇವತ್ತೇನಕ್ಕೆ ಓಪನ್ ಮಾಡೋಕ್ಕೆ ಅವಕಾಶ ಕೊಡ್ತಿದ್ವಿ? ನಮ್ಮ ಸರ್ಕಾರದ ಗಮನಕ್ಕೆ ಬಂತು, ಇಮಿಡಿಯೇಟಾಗಿ ಕ್ಲಿಯರೆನ್ಸ್ ಕೊಟ್ವಿ. ಕಾನೂನು ಎಲ್ರಿಗೂ ಒಂದೇ ಅಲ್ವಾ ಸರ್? ಛಲವಾದಿ ನಾರಾಯಣ ಸ್ವಾಮಿ ಅವರೇ, ನಿಮ್ಮಪ್ಪಗಾದ್ರು ನಿಮಗಾದ್ರು ನನಗಾದ್ರು ನಮ್ಮಪ್ಪನಿಗಾದ್ರು ಕಾನೂನು ಒಂದೇ ಅಲ್ಲ ಅಲ್ವಾ? ಬಿಗ್ ಬಾಸ್ಗೆ ಬೇರೆ ಕಾನೂನು ಇರೋಲ್ಲಲ್ವಾ? ನಾವು ಕನ್ನಡ ಚಿತ್ರರಂಗದ ಪರ ಇದ್ದೀವಿ, ಸುದೀಪ್ ಸರ್ ಪರ ಇದ್ದೀವಿ, ಬಿಗ್ ಬಾಸ್ನ ಗೌರವಿಸ್ತೀವಿ, ಒಂದು ಮನರಂಜನೆಯನ್ನ ಎನ್ಕರೇಜ್ ಮಾಡ್ತೀವಿ. ಸುಮ್ಮನೆ ಬಾಯಿಗೆ ಬಂದಿದ್ದು ಇಶ್ಯೂಸ್ ಎಲ್ಲ ತಗೊಂಡು ಮಾತಾಡಬೇಡಿ ಛಲವಾದಿ ನಾರಾಯಣ ಸ್ವಾಮಿ ಅವರೇ ಅನ್ನೋದು ನನ್ನ ಅಭಿಪ್ರಾಯ.
ಮತ್ತೆ ಇನ್ನೊಂದ್ ಕಡೆ ದರ್ಶನ್ ಫ್ಯಾನ್ಸ್ ಎತ್ಕಟ್ಟುವಂತ ಪ್ರಯತ್ನ ನಡೀತಿದೆ. ದರ್ಶನ್
ನಾನು ಎಲ್ಲ ಹೀರೋಗಳ ಫ್ಯಾನ್ಸ್ನ ರಿಕ್ವೆಸ್ಟ್ ಮಾಡ್ತೀನಿ ನೋಡಿ, ಕನ್ನಡ ಚಿತ್ರರಂಗದ ಬಗ್ಗೆ ನಮ್ಗೆ ಅಪಾರವಾದ ಪ್ರೀತಿ ಇದೆ ಸರ್. ನಾನು ಸುದೀಪ್ ಸರ್ನ ತುಂಬ ಇಷ್ಟಪಡೋ ವ್ಯಕ್ತಿ, ನಾನು ಸುದೀಪ್ ಸರ್ ಫ್ಯಾನು. ಅಷ್ಟೇ ಅಲ್ಲ, ನಮ್ಮ ಡಿ ಕೆ ಸರ್ ಎಲ್ಲರೂ ನಾವು ಗೌರವಿಸ್ತೀವಿ. ಸುದೀಪ್ ಸರೇ ನಮ್ಮ ಸರ್ಕಾರಕ್ಕೆ ಧನ್ಯವಾದ ಅರ್ಪಿಸಿದ್ದಾರೆ. ದಯವಿಟ್ಟು ಛಲವಾದಿ ನಾರಾಯಣ ಸ್ವಾಮಿ ಅವರೇ, ರಾಜಕಾರಣನ ರಾಜಕಾರಣದ ಥರ ಮಾಡಿ. ಅವರು ಐಡೆಂಟಿಟಿ ಕ್ರೈಸಿಸಿಂದ ನರಳ್ತಾ ಇದ್ದಾರೆ ಸರ್. ಛಲವಾದಿಯವರು ಐಡೆಂಟಿಟಿ ಕ್ರೈಸಿಸಿಂದ ನರಳ್ತಾ ಇದ್ದಾರೆ. ನಮ್ಗೆ ಅದೇ ತುಂಬ ಬೇಸರದ ಸಂಗತಿ.
ಸರ್, ಈ ತರದ ಮೊದಲ ಆರೋಪವನ್ನ ಮಾಡಿದ್ದು ಜೆ ಡಿ ಎಸ್ ಅವರು ಟ್ವೀಟ್ ಮೂಲಕ, ನಟ್ಟು ಬೋಲ್ಟು ಸರ್ಕಾರ ಇದು, ನಟ್ಟು ಬೋಲ್ಟು ವರ್ಕ್ ಆಗ್ತಾ ಇದೆ ಅಂತ.
ಹಾಂ, ಇಲ್ಲ ಸರ್, ನಮ್ಮ ನೋಡಿ ನಿಮಗೆ ಗೊತ್ತಿರಲಿ ಸರ್, ನಮ್ಮ ಡಿ ಕೆ ಸಾಹೇಬ್ರಿಗೆ ಚಿತ್ರರಂಗದ ಮೇಲೆ ಅಪಾರವಾದ ಪ್ರೀತಿ ಇದೆ ಸರ್. ಸರ್, ಡಿ ಕೆ ಸಾಹೇಬ್ರದ್ದು ಒಂದು ಕಾರ್ಯಕ್ರಮಕ್ಕೆ ಸುದೀಪ್ ಸರ್ ಗೆಸ್ಟ್ ಆಗಿ ಬಂದಿದ್ರಲ್ಲ ಸರ್. ಅಷ್ಟು ಬೇಡ ಸರ್, ನನ್ನ ಕಾರ್ಯಕ್ರಮದ ಒಂದು ಸುದೀಪ್ ಸರ್ ಬಂದಿದ್ರಲ್ಲ ಸರ್. ಸರ್, ಈ ವಿಚಾರ ಕಮ್ಯುನಿಕೇಷನ್ ಪ್ರಾಬ್ಲಮ್ ಇಂದ ಆಗಿದೆ. ಅಟ್ಲೀಸ್ಟ್ ಇಂಥದ್ದೊಂದು ಗೊತ್ತಿದ್ರೆ, ನಮ್ಮ ಗಮನಕ್ಕೆ ಬಂದಿದ್ದಿದ್ರೆ ನಾವು ಖಂಡಿತವಾಗೂ ಆವತ್ತೇ ಜಿಲ್ಲಾಡಳಿತವನ್ನ ರಿಕ್ವೆಸ್ಟ್ ಮಾಡ್ಬಿಡ್ತಿದ್ವಿ. ಒಂದು ದಿನ ಆದ್ಮೇಲೆ ನಮ್ಮ ನೋಟಿಸಿಗೆ ಬಂತು. ನಾವು ಸುದೀಪ್ ಸರ್ನ ಗೌರವಿಸ್ತೀವಿ, ಅಭಿಮಾನಿಸ್ತೀವಿ, ಅವ್ರಿಗೂ ನಮ್ಮ ಸರ್ಕಾರದ ಮೇಲೆ ಗೌರವ ಇದೆ.